ಹೇಳಿ ಫೋನ್ ಮಾಡಿದೆ ನಿಮ್ಗೆ ಬೆಳಗ್ಗೆ ಏನ್ ಮಾಡ್ಲಿ ಅಂದ್ರೆ ಮಗು ಮಾತಾಡ್ಸಿ ಅಂತ ನಾನು ಹೇಳಿದೆ ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ನ ಏನ್ ಮಾಡಕ್ ಮಾಡಿದೆ ಈಗ ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ನನಗಿರೋ ತರ ನಿಮಗೆ ಕಲ್ಪನೆ ಇಲ್ಲ ಅಂತ ಅವತ್ತೇ ಹೇಳಿದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆ ಇರೋದು ಅಂತಾಗಿ ನಾನು ಕೇ ಹೇಳಿದ್ರೆ ಜೊತೆ ಜೊತೆಲೆ ಇದ್ರಿ ಆಯ್ತಾ ಆಮೇಲೆ ಮನೆ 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 ಮನೆಗೂ ಬಂದಾಯ್ತು ಅವನ್ ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ ಕೂಲಿ ತರ ಸಾಯ್ತಾ ಇದ್ದ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳ್ ಹುಷಾರ್ ಇಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದೀರಿ ನೋಡಿ ನೋಡಿ ದರ್ಶನ್ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ಆತರ ಇರ್ಬೇಕಿತ್ತು ನಾನು ಹಂಗಿಲ್ಲ ನಾನು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೆ ಬೇಕಿಂತ ಟೈಮ್ ಅಂತ ನಿಮ್ಗೆ ಫೋನ್ ಮಾಡುದು ನನಗೆ ಗೊತ್ತಿಲ್ಲ ಗೊತ್ತಾಗ ಏನೇನಿದೆ ಅಂತ ಎಲ್ಲಾ ರೆಕಾರ್ಡ್ ಆಗ್ತದೆ ಇಟ್ಕೊಳ್ಳಿ ಇವೆಲ್ಲ ಇಟ್ಕೊಳ್ಳಿ ನೀವು ಇದುವರೆಗೂ ಮಾಡಿರೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ ಕಲ್ಪನೆಯೂ ಇಲ್ಲ ಆಯ್ತಾ ಒಂದು ಅಡುಗೆ ಮಾಡ್ಕೊಡೋದು ಇದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು ಬಹಳಷ್ಟು ಜನಕ್ಕೆ ಜೊತೆ ನನ್ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ ನಾನು ಏನ್ ದರಿದ್ರಕ್ಕೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನಾನು ಕಂಟ್ರೋಲ್ ಆಗಲ್ಲ ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು ಹ್ಮ್ ಹೇಳಿ ಮಾತಾಡಿ ಮುಂದೇನು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಅಭಿಪ್ರಾಯಗಳು ಬದ್ಲಾಗೋದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದ್ದೀನಿ ನನ್ ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೊಂದಷ್ಟು ಒಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಲ್ಸ್ ಅಲ್ಲ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಲಿದೆ ನೀವು ನಡೀತಿದೆ ಅಡಿಗೆ ಮಾಡ್ಕೊತೀವಿ ಎಷ್ಟು ವರ್ಷದೇ ಅವಾಗ ಮತ್ತೆ ಮನೆ ಅಲ್ಲಿ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿಟ್ಟಿದೀನಿ ಈಗ ನಾನು ಬಿಸ್ನೆಸ್ ಮಾಡಿ ಯಾರು ಕೊಡ್ಬೇಕು ನೋಡ್ಬೇಕು ನಾನು ನೀಚ ಹಾಕ್ತೀನಿ ನಾನ್ ನೀಚೆ ಅಲ್ಲಲ್ಲ ಬಂದೆ ಹುಷಾರಿಲ್ಲ ನಿನ್ ಹೋಗಿ ನೀನ್ ಸುಧಾರ್ಕೊಂಬ ಅಂದ್ರೆ ಬಂದೆ ಬಂದ್ಮೇಲೆ ಈಗ ನಾನು ಕೇಳಿಸ್ಕೊಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ಗೆ ನಾಳೆ ಒಂದು ಮೆಸೇಜ್ ಕಳಿಸ್ತೀನಿ ನೋಡಿ ನನಗೆ ಅದಕ್ಕೆ ಟೈಮ್ ಬೇಡ ಇರಲಿಲ್ಲ ನನಗೆ ನನಗೆ ಬೇಕ್ ಬೇಡ ಅದು ನಿಮಗೆ ಏನೋ ಒಂದಷ್ಟು ಮಟ್ ಬಿಟ್ ಸಹಾಯ ಬೇಕು ಅಂತನೇ ಇರಲಿಲ್ಲ ನೀವು ಏನು ತಪ್ ಮಾಡ್ತಿದ್ದೀರಾ ನಾನು ತಪ್ ನಾನು ನಿಮ್ಮ ಮೇಲೆ ಗುಟಾಕೊಂಡು ಇರ್ತಿದೀನಿ ಅಂತ ಇವಾಗ ಈ ಮಗುವನ್ನು ಇಟ್ಕೊಂಡು ನೆಪ್ಪ ಮಾಡ್ಕೊಂಡು ಇರ್ತಿದೀನಿ ಅಂತಾ ಅಷ್ಟೇ ಅಲ್ಲ ಅದು ಸ್ಕೀಮ್ ನಿಮಗೆ ಒಂದ್ಕಡೆ ಇರಕಾಗಲ್ಲ ಅಲ್ಲಿ ಇರಬೇಕು ಇಲ್ಲಿ ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಯಾವ್ದು ಮಾಡ್ಬೇಕು ಯಾವ ಹುಡುಗನ್ ಕಟ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನು ಆತರ ಹೇಳ್ತಿಲ್ಲ ನಾನು ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ಅದ್ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬಿ ಪ್ರೈಸ್ ಮಾಡ್ಸ್ಕೊಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ರಿ ಹಾ ಬದುಕೋ ಆಗದೆ ಸಹಾಯಕೋ ಆಗದೆ ಹಿಂಗಿದೀನಿ ಈ ತರ ಇದೀನಿ ಆಯ್ತಾ ಹ್ಮ್ ಹೇಳಿದೀನಿ ಈ ಟೈಮ್ ಅಲ್ಲಿ ಬಿಸಿನೆಸ್ ಆಗೋರ್ಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದ್ವಿ ಒಂದೊಂದು ರೂಪಾಯಿಗೂ ಸಾಯ್ತಾ ಇದ್ದೀನಿ ನನ್ನ ಪರಿಸ್ಥಿತಿ ಮಧ್ಯಾಹ್ನ ಇಷ್ಟೆಲ್ಲ ಮೂರ್ ಕಸ್ಕೊಂಡ್ರೆ ಕೆಲಸ ಮಾಡಕ್ಕಾಗಲ್ಲ ಆಯ್ತು ಏನೋ ಮಾಡಿ ಮಾತಾಡಿದ್ವಿ ಅದಕ್ಕೆ ಹೊರಗೆ ಬಂದಿದ್ದು ನಾನು ಮಾಡಿದ್ರೆ ಅದಕ್ಕೆ ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳಿಸ್ತಾ ಇದ್ದೀನಿ ನೋಡ್ಬರ್ತೇನೆ ಅಂತಲ್ಲ ನಿಮ್ಗೆ ನೀವು ಓದ್ಬೇಕು ನೀವೇ ಅದನ್ನು ಓದಿ ನಿಮ್ಮ ಎಲ್ಲ ನೀವು ಓದ್ಬೇಕ್ರಿ ನೀವು ತಿಳ್ಕೊಬೇಕು ಏನ್ ಕಷ್ಟಗಳಿದೆ ಅಂತ ಗಂಟಾ ಕಷ್ಟದಲ್ಲಿದ್ದಾಗ ನನ್ನ ಜವಾಬ್ದಾರಿಗಳು ಏನು ಅಂತ ತಿಳ್ಕೋಬೇಕು ನಾನೊಂದು ಬರೀ ಲೆಟರ್ ಬರೀ ಅಂತ ಬರದೆ ಬರ್ತೀನಿ ಕಳಿಸ್ತೀನಿ ನೋಡಿ ಮಯೂರ ಶೇಖು ನಾನು ಹೇಳಿ ಒಳ್ಳೇದಮ್ಮ ಮತ್ತಿಂಬಿ ನಾಳೆ ಹಾ ಹೇಳಿ ನನ್ ಜೊತೆ ಸಂಸಾರ ಮಾಡಕ್ ಅಂತ ಬೇಡ ಬಿಟ್ ಹಾಕ್ಬಿಡಿ ನಾನ್ ಅದನ್ನೇ ಜೊನ್ನೆ ಗುಪ್ ಹೋಗು ನೋಡ್ರಿ ನನ್ಗೆ ಆಯ್ತು ನಮ್ ಇಬ್ರುದು ಮಧ್ಯಾಹ್ನ ಅವ್ರ್ಗೆ ಬೇಡ ಅನ್ನೋದ್ ಗೊತ್ತಾಗ್ಬಿಟ್ಟಿದೆ ನನ್ಗೆ ಅವ್ರ್ಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ಹಾಕಿ ನನ್ನನ್ ಬಿಟ್ ಹಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೆ ಹೇಳಿದ್ ನಾನು ಅವತ್ತು ಆಯ್ತು ಆಯ್ತು ನಿಮ್ದು ಮಾತಾಡಿ ನನ್ ನಾಳೆ ಮೆಸೇಜ್ ಕಳಿಸ್ತೀನಿ ಮಾತಾಡಣ ಅಷ್ಟೇ ತಾನೇ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನು ಬಿಟ್ಟಿರೋದು ನಾನ್ ನಿಮಗ್ ತೊಂದರೆ ಕೊಡ್ಬಾರ್ದು ನಿಮಗ್ ಟಾರ್ಚರ್ ಮಾಡ್ಬಾರ್ದು ನನ್ನ ಅವ್ಳು ಹಂಗ್ ಮಾಡುದು ಇವ್ಳಿಂಗ್ ಮಾಡುದು ಅನ್ಬಾರ್ದು ಅಂತಾನೆ ನಾನು ಒಂದ್ ಬಂದ್ಮೇಲೂ ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ನಾನ್ ಯಾಕೆ ಬರ್ತೇನೆ ಅವಾಗ ಅವಾಗ ಬಂದ್ ನಿಮ್ಗೆ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟೆಗಳು ಕರ್ತವ್ಯ ಗಂಡನು ನೆಮ್ಮದಿ ಗಂಡ ಮುಂದ್ಕೊಂಡು ಹೋಗಿ ನನ್ ಮೇಲೆ ಚಪ್ಲಿ ನೋಡ್ಬೇಕು ಹೋಗಿ ರೂಮಲ್ಲಿ ಕೆಡ್ದಲ್ಲಿ ಓಡ್ಸ್ಕೊಂಡ್ ಬರ್ಬೇಕಾ ಈಚೆ ಕಡೆ ನಾಳೆ ಪ್ರೂವ್ ಮಾಡಿ ಕೋರ್ಟ್ ಅಲ್ಲಿ ಈ ಕೋರ್ಟು ಕೊಡಂಗಿದ್ರೆ ಎರಡು ತಿಂಗಳು ತಡಕೊಂಡಿದ್ದು ಕೋರ್ಟು ಕೊಡ್ಬೇಕಾರೆ ಏನು ಯಾವುದು पडದು ಮಾಡಿ ದುಡ್ ಅನ್ನೋ ಕಾರಣಕ್ಕೆ ಎಲ್ಲರೂ ಒತ್ತಾಯ್ತಿದ್ರೆ ನೀವು ಆಗ್ತಿದಿರಿ ನಿಮ್ದೊಂದ್ ಸ್ಕೀಮ್ ಇತ್ತು ಅದು ಆಗಿಲ್ಲ ಇರ್ಲಿ ಬಿಡಿ ನಾ ಮಾತಾಡ್ತೀನಿ ಬಿಡಿಪ್ಪ ನಾಳೆ ಶುಭ್ರ್ ಸ್ನಷ್ಟಾ ಬಿಡಿದ್ದೀನಿ ನಡೆಗ್ತಾ ಇದೀನಿ ಬಿಪಿ ಇಲ್ಲಿ ನಾ ಮಾತಾಡ್ತೀನಿ ಥ್ಯಾಂಕ್ ಯು ಟೇಕ್ ಕೇರ್ ಮ್ಯಾನ್ ಬೈ ನೀವು ನೋಡ್ತಿದೀರಾ ಇದು ನ್ಯೂಸ್ 88 ಕನ್ನಡ ಸುದ್ದಿ updates ಸದಾ ನಿಮ್ಮೊಂದಿಗೇ